ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಮ್ಮ ಉಡುಪಿ, ಕುಂದಾಪುರ ಮತ್ತು ಮಂಗಳೂರು ಕಡೆ ಅಂತೂ ತೆಂಗಿನೆಣ್ಣೆ ಮಾಡಿಕೊಂಡು ನಾವು ಶೇಖರಣೆ ಮಾಡಿ ಇಟ್ಕೊಳ್ಳೋದು. ನಾನಿವತ್ತು ಒಂದು ಸ್ವಲ್ಪ ತೆಂಗಿನೆಣ್ಣೆ ಮಾಡುವ ರೀತಿಯನ್ನು ನಿಮಗೆ ತೋರಿಸ್ತಾ ಇದ್ದೆ. ನೀವು ಯಾರಾದರೂ ತೆಂಗಿನಕಾಯಿ ಇದ್ದರೆ, ಈ ಒಂದು ಗಾಣ ತೆಂಗಿನೆಣ್ಣೆ ತೆಗೆಯುವಂಥ ಗಾಣ ಹತ್ತಿರ ಇದ್ದರೆ ತೆಂಗಿನಕಾಯಿ ತಗೊಂಡು ಹೋಗಿಬಿಟ್ಟು ತೆಂಗಿನೆಣ್ಣೆ ಮಾಡ್ಕೊಂಡು ಬನ್ನಿ. ಇವಾಗಂತೂ ತೆಂಗಿನ ಎಣ್ಣೆಗೆ ತುಂಬ ಕಾಸ್ಟ್ಲಿ ಇದೆ. 1 ಲೀಟ್ರ್ ತೆಂಗಿನೆಣ್ಣೆಗೆ ಗಾಣದಲ್ಲೇ ತಗೊಂಡ್ರೆ 330 ರೂಪಾಯಿ ಇದೆ. ಹಾಗೆ ತೆಂಗಿನಕಾಯಿಗಂತೂ 35ರಿಂದ 40 ರೂಪಾಯಿ ಇದೆ. ಹಾಗಾಗಿ ತೆಂಗಿನಕಾಯಿ ಇದ್ದರೆ ಈ ಥರ ಎಣ್ಣೆಯನ್ನು ನೀವು ಮನೆಯಲ್ಲೇ ತಯಾರು ಮಾಡಿಕೊಂಡು ಒಂದು ವರ್ಷದ ತನಕ ನಾವು ಶೇಖರಣೆ ಮಾಡಿ ಇಟ್ಕೊಳ್ಬೋದು. ತುಂಬ ಹೆಲ್ತಿಗೂ ಇದು ತುಂಬ ಒಳ್ಳೆಯದು. ಇದರಿಂದ ಯಾವುದೇ ಒಂದು ಪದಾರ್ಥ ಮಾಡಿದರೆ ಕೊಲೆಸ್ಟ್ರಾಲ್ ಬರಲ್ಲ. ಹಾಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ತೆಂಗಿನ ಎಣ್ಣೆಯನ್ನು. ಅದನ್ನು ನಾವು ಹೇಗೆ ಮಾಡ್ಕೊಳ್ತೀವಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲೇ ತೋರಿಸ್ತಾ ಇದ್ದೆ. ನಾನಿಲ್ಲಿ ಜಾಸ್ತಿ ತೆಂಗಿನಕಾಯಿ ಇಲ್ಲ, ಅಂದರೆ ನಾನಿವತ್ತು ದೇವರಿಗೆ ತೆಂಗಿನಕಾಯಿಯನ್ನು ಒಡೆದಿದ್ದಿದ್ದು ಒಂದು 25 ತೆಂಗಿನಕಾಯಿ ಇದೆ. ಇದನ್ನು ಹಾಗೆ ಇಟ್ಕೊಂಡ್ರೆ ಕೆಟ್ಟು ಹೋಗುತ್ತೆ. ಹಾಗಾಗಿ ಅದನ್ನು ಮಿಲ್ಲಿಗೆ ಹಾಕಿಬಿಟ್ಟು ಎಣ್ಣೆನ ತೊಗೊಂಡು ಬರೋಣ ಅಂಥೇಳಿ ಅದನ್ನು ಎಣ್ಣೆ ತೊಗೊಂಡು ಬರಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿ. ಇದನ್ನು ಫಸ್ಟಿಗೆ ಈ ಒಂದು ತೆಂಗಿನಕಾಯನ್ನು ಒಂದು ಬಿಸಿಲಲ್ಲಿ ಹಾಕ್ಕೊಳ್ಳೋದು. ನಂತರ ಇದನ್ನು ಸ್ವಲ್ಪ ಸುತ್ತಿಗೆಯಲ್ಲಿ ಎಲ್ಲ ಕಡೆ ಬಡ್ಕೊಳ್ಬೇಕು. ಅದನ್ನು ಎಲ್ಲ ಆದಮೇಲೆ ಅದು ಸ್ವಲ್ಪ ಬಾಯಿ ಬಿಟ್ಕೊಳ್ಳುತ್ತೆ. ಆಮೇಲೆ ಕತ್ತಿಯಲ್ಲಿ ಅದನ್ನು ಎಬ್ಸ್ಕೊಳ್ಬೇಕು. ನಮ್ಮನೆ ಹತ್ತಿರ ಇರುವಂಥ ತೆಂಗಿನೆಣ್ಣೆ ಮಿಲ್ಲು ಈ ಥರ ಕೊರ್ಕೊಂಡು ತಗೊಂಡು ಹೋದರೆ ಅವ್ರಿಗೆ ಈಸಿ ಆಗುತ್ತಂತೆ. ಹಾಗಾಗಿ ಅವರು ಈ ಥರನೇ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಕೆಲವೊಬ್ಬರು ಇಡೀ ಇಡೀ ಅದು ಏನಂತೀವಲ್ಲ ಅದನ್ನು ಹಾಗೇನೆ ಆ ಕಡಿಯನ್ನು, ತೆಂಗಿನಕಾಯಿ ಕಡಿಯನ್ನು ನಾವು ಬಿಸಿಲಿಗೆ ಹಾಕಿಬಿಟ್ಟು ಅದನ್ನು ತಗೊಂಡು ಹೋಗ್ತಾರೆ. ಆ ಥರನ ಮಿಲ್ಲು ಸಿಗುತ್ತೆ. ಅಥವಾ ಈ ಥರ ಕೊರ್ಕೊಂಡು ಹೋಗಿಬಿಟ್ರೆ ಮತ್ತು ಬೇಗನೆ ಒಣಗುತ್ತೆ. ಇದು ಒಣಸಿದಾಗಲೂ ಇದನ್ನು ಈ ಥರ ತಿಳು ತಿಳುವಾಗಿ ನಾವು ಅದನ್ನು ಕಟ್ ಮಾಡಿಬಿಟ್ಟು ಒಂದು 4, 5, 6 ಬಿಸಿಲಿಗೆ ಹಾಕಿಬಿಟ್ರೆ ಚೆನ್ನಾಗಿ ಅದು ಒಣದು ಕೊಬ್ಬರಿ ಆಗುತ್ತೆ. ನಮಗೆ ಎಣ್ಣೆ ಮಾಡಲಿಕ್ಕೆ ಅದು ರೆಡಿ ಆಗುತ್ತೆ. ತುಂಬ ಈಸಿ ಆಗುತ್ತೆ. ಆಮೇಲೆ ಅದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಒಂದು 5-6 ಬಿಸಿಲು ಹಾಕಿದರೆ ಈ ಥರ ಮಾಡಿಕೊಂಡಾಗ ಬೇಗನೆ ಒಣಗುತ್ತೆ. ಈಗ ಇದನ್ನು ಬಿಸಿಲಿಗೆ ಹಾಕಿ ನಾನೊಂದು 5-6 ಬಿಸಿಲಿಗೆ ಹಾಕಿರ್ತೇನೆ ಇದನ್ನು. ರಾತ್ರಿ ಇದನ್ನು ತೆಗೆದು ಒಳಗೆ ಇಟ್ಕೊಳ್ಬೇಕು. ಸಾಯಂಕಾಲ ಅದನ್ನು ತೆಗೆದು ಒಳಗಿಟ್ಟರೆ ಬೆಳಿಗ್ಗೆ ಮತ್ತೆ ಬಿಸಿಲಿಗೆ ಹಾಕೋದು. ಹಾಗೆ ಒಂದು 5-6 ಬಿಸಿಲಿಗೆ ಹಾಕ್ಕೊಳ್ಬೇಕು. ಈಗವಾಗಿ ಚೆನ್ನಾಗಿ ಒಣಗಿ ರೆಡಿಯಾಗಿದೆ ನೋಡಿ. ಇದೀಗ ಎಣ್ಣೆ ಮಾಡಲಿಕ್ಕೆ ರೆಡಿಯಾಗಿದೆ. ತುಂಬ ಈಸಿ ಆಗುತ್ತೆ. ಹಾಗೆ ನಾವೇ ಮನೆಯಲ್ಲಿ ತಯಾರು ಮಾಡ್ಕೊಂಡಂಗೂ ಆಗುತ್ತೆ ಎಣ್ಣೆಯನ್ನು. ನಾವು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿಯನ್ನು ತಗೊಂಡು ಹೋಗ್ಬಿಟ್ಟು ಈ ಥರ ಎಣ್ಣೆಯನ್ನು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ತೀವಿ. ಇದನ್ನೀಗ ನಾನು ಒಣದು ರೆಡಿಯಾಗಿರುವಂಥ ತೆಂಗಿನಕಾಯಿಯನ್ನು, ಅಂದರೆ ಕೊಬ್ಬರಿ ಆಗಿದೆ, ಇದೀಗ ಕಂಪ್ಲೀಟಾಗಿ ಒಣಗಿಬಿಟ್ಟು ಚೆನ್ನಾಗಿ ಒಣಗಿ ಕೊಬ್ಬರಿ ಆಗಿದೆ. ಇದನ್ನೀಗ ಒಂದು ಕವರಲ್ಲಿ ಹಾಕಿಬಿಟ್ಟು ಈಗ ಎಣ್ಣೆ ಮಿಲ್ಲಿಗೆ ತಗೊಂಡು ಹೋಗಿ ಎಣ್ಣೆಯನ್ನು ತೊಗೊಂಡು ಬರೋದು ಇವತ್ತು.
ಇವರು ಎಣ್ಣೆ ಮಿಲ್ಲಿ ಮಾಡೋರು. ಇದು ಮಿಷಿನ್, ಕರೆಂಟ್ ಮಿಷಿನ್ ಇದು. ಕೆಲವೊಬ್ಬರು ಅಂದರೆ ಗಾಣದಲ್ಲೂ ಮಾಡಿಕೊಡ್ತಾರೆ. ಇದು ನಮ್ಮನೆ ಹತ್ರ ಇರುವಂಥ ಮಿಷಿನ್ ಇದೆ. ಅದರಲ್ಲಿ ಈ ಥರನೇ ಕಟ್ ಮಾಡಿ ಹಾಕಿದಾಗ ಈಸಿ ಆಗುತ್ತಂತೆ ಅವ್ರು ಮಾಡ್ಕೊಳ್ಳಿಕ್ಕೆ, ಮಿಷನಿಗೆ ಎಣ್ಣೆ ತೆಗಿಲಿಕ್ಕೆ. ತುಂಬ ಅಂದರೆ ನಮಗೆ ಎಷ್ಟು ನಾವು ತಗೊಂಡು ಹೋಗಿರುವಂಥ ತೆಂಗಿನಕಾಯಲ್ಲಿ ಎಷ್ಟು ಎಣ್ಣೆ ಬರುತ್ತೆ ಅಷ್ಟು ನಮ್ಗೆ ಕೊಡ್ತಾರೆ. ಅವ್ರ ಮಿಷನ್ ಚಾರ್ಜ್ ಅಷ್ಟೇ ಕೊಟ್ಟರೆ ಆಯ್ತು. ನಾವಿಲ್ಲಿ ಈ ತಗೊಂಡು ಹೋಗಿರುವಂಥ ತೆಂಗಿನಕಾಯಿ ಒಂದು 3 kg ಇದೆ. ಅದರಲ್ಲಿ ಒಂದು ಅವ್ರು ಹೇಳಿದರು ಒಂದು ಮುಕ್ಕಾಲಾಗುವಷ್ಟು ಲೀಟ್ರ್ ನಿಮಗೆ ಎಣ್ಣೆ ಸಿಗ್ಬೋದು ಅಂತೇಳಿ. ಒಂದು 2 ಲೀಟ್ರ್ ಆಗುವಷ್ಟು ಎಣ್ಣೆ ಸಿಕ್ಕಿದೆ. ತುಂಬ ಫ್ರೆಶ್ ಆಗಿರುತ್ತೆ ಮತ್ತು ವೇಸ್ಟ್ ಆ ಕಡೆ ಬೀಳುತ್ತೆ. ಒಂದು 2 ಸರಿ ಗಾಣದಲ್ಲಿ ಹಾಕಿ ನಮಗೆ ಎಣ್ಣೆ ತೆಗೆದು ಕೊಡ್ತಾರೆ ಅವರು. ಅದನ್ನ ಎಣ್ಣೆ ಈ ಕಡೆ ಅದು ಹೇಗೆ ಬರುತ್ತೆ ನೋಡಿ. ನಾವು ದೇವರಿಗೆ ಒಡೆದಂಥ ತೆಂಗಿನಕಾಯಿಯನ್ನು ಜಾಸ್ತಿ ಈ ಕಡೆ ದೇವ್ರಿಗೆ ತೆಂಗಿನಕಾಯಿ ಒಡೆಯೋದು, ಆವಾಗ ಜಾಸ್ತಿ ತೆಂಗಿನಕಾಯಿ ಇದ್ದಾಗ ಅದನ್ನು ಸುಮ್ಮನೆ ಮನೇಲಿ ಇಟ್ಕೊಂಡ್ರೂ ಅದನ್ನು ತಿಂದು ಖಾಲಿ ಆಗಲ್ಲ. ಹಾಗಾಗಿ ಪಟ್ಟ ಅದನ್ನು ಎಣ್ಣೆನೇ ಮಾಡ್ಕೊಂಡು ಬಂದು ನಾವು ಶೇಖರಣೆ ಮಾಡಿ ಇಟ್ಕೊಳ್ತೀವಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಯಾವುದೇ ಒಂದು ಅಡುಗೆ ಮಾಡಬೇಕಂದ್ರೂ ತೆಂಗಿನ ಎಣ್ಣೆಯಲ್ಲೇ ಮಾಡೋದು ಜಾಸ್ತಿ. ಅದು ನೋಡಲಿಕ್ಕೆ ಈಗ ಕಪ್ಪಾಗಿದೆ. ಅದನ್ನು ಒಂದು ರಾತ್ರಿಯಲ್ಲೇ ಇಟ್ಕೊಂಡ್ರೆ ಚೆನ್ನಾಗಿ ಅದು ಕೆಳಗಡೆ ವೇಸ್ಟೆಲ್ಲ ಕೆಳಗೆ ಹೋಗ್ಬಿಟ್ಟು ಮೇಲ್ಗಡೆ ತೆಳುವಾಗಿ ಅಂದರೆ ಬಿಳಿಯಾಗಿರುವಂಥ ಎಣ್ಣೆ ಕಾಣ್ತಾ ಇದೆ ನೋಡಿ ನಿಮಗೆ. ಒಂದು ರಾತ್ರಿಯಲ್ಲೇ ಈ ಥರ ಆಗಿರುತ್ತೆ. ಅದನ್ನು ಒಂದು 2 ಬಿಸಿಲಲ್ಲಿ ಹಾಕಿಬಿಟ್ರೆ ನೀವು ಒಂದು ವರ್ಷದ ತನಕ ಇಟ್ಕೊಳ್ಬೋದು. Thank you.